ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯರಿಗೆ ರವಿ ಶತ್ರು. ಯಾವಾಗಲೂ ಶನಿಗೆ ಶನಿಯ ಸ್ಥಾನಕ್ಕೆ ರವಿ ಯಾವಾಗ ಶತ್ರು. ಆದರೆ ಇವಾಗ ಏನಾಗಿದೆ ಅಂದರೆ ರವಿಯ ಅನುಗ್ರಹ ಭಾಳ ಚೆನ್ನಾಗಿದೆ ನೋಡಿ ಕುಂಭರಾಶಿಯವರಿಗೆ. ಆ ಕುಂಭರಾಶಿಗೆ ಏನಾಗಿದೆ ಅಂದರೆ ಶತ್ರುಗಳನ್ನು ಒಡೆದು ಓಡಿಸುವಂತಹ ಶಕ್ತಿ ಕೊಡ್ತಾ ಇದ್ದಾನೆ. ಯಾವ ಶತ್ರುಗಳು ನಿಮ್ಮ ಎದುರು ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಕುಂಭರಾಶಿಯವರಿಗೆ, ಅಷ್ಟು ಫಲ. ಮತ್ತು ರಾಜಕೀಯದಲ್ಲಿ ಒಂದು ಶ್ರೇಷ್ಠವಾದ ಶಕ್ತಿಯನ್ನು ಕೊಡ್ತಾ ಇದ್ದಾನೆ ರವಿ. ಅದನ್ನು ಸರಿಯಾಗಿ ನೀವು ಕುಂಭರಾಶಿಯವರು ಬಳಸ್ಕೊಳ್ಳಿ. ಮತ್ತು ರೋಗಗಳ ಪರಿಹಾರ ಬೇಗ ಆಗ್ತದೆ, ಒಳ್ಳೊಳ್ಳೆ ವೈದ್ಯರು ಸಿಗ್ತಾರೆ ನಿಮಗೆ. ಏನೇ ರೋಗಗಳಿದ್ದರೂ ಸಹ ಪರಿಹಾರವಾಗುವಂಥ ಕಾಲ, ಒಳ್ಳೆ ಡಾಕ್ಟ್ರು ಸಿಗ್ತಾರೆ. ಅದನ್ನು ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಸೋದರ ಮಾವನಿಗೆ ಸಹಾಯ ಮಾಡುವಂಥ ಚಾನ್ಸಸ್ ಇದೆ, ಮಾಡಿ ಪಾಪ, ತೊಂದರೆ ಇಲ್ಲ. ಸರ್ಕಾರದಲ್ಲಿ ನಿಮ್ಮ ಎಲ್ ನಿಮ್ಮ ಮಾತಿಗೆ ಹೆಚ್ಚು ಬೆಲೆ ಇರ್ತದೆ. ಹಾಗಾಗಿ ಯಾರಿಗೆ ಸಹಾಯ ಮಾಡಬೇಕು, ಯಾರಿಗೆ ಮಾಡಬಾರ್ದು ನೋಡಿ ಮಾಡಿ. ಸಿಗ್ದವ್ರಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಶಿಫಾರಸುಗಳು ನಡೀತದೆ ಈಗ ರಾಜಕೀಯದಲ್ಲಿ, ಸರ್ಕಾರದಲ್ಲಿ. ನೀವು ಯಾರಿಗೆ ಏನು ಸಪೋರ್ಟ್ ಮಾಡಿದ್ರೂ ಬೆಲೆ ಸಿಕ್ಕುತ್ತದೆ, ಅದನ್ನು ಬಳಸ್ಕೊಳ್ಳಿ. ತಂದೆಯ ಆರೋಗ್ಯ ಬಹಳ ಏರುಪೇರಾಗ್ತದೆ, ಹುಷಾರಾಗಿರಿ ನೀವು. ಮತ್ತು ವಿವಾಹಾದಿಗಳು ನಿಶ್ಚಯವಾಗ್ತದೆ. ಉತ್ತಮ ವಿದ್ಯೆ ಬುದ್ಧಿ ಇರುವಂತಹ ಸ್ತ್ರೀ ಪುರುಷರುಗಳು ಸಿಗ್ತಾರೀಗ. ಅದೊಂದು ಒಳ್ಳೆ ಫಲ ಚೆನ್ನಾಗಿದೆ ನಿಮಗೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಸರ್ಕಾರದ ಯಾವುದಾದರೂ ಯೋಜನೆಗಳಲ್ಲಿ ಪಾಲುದಾರಿಕೆ ದೊರಕಿಸಿಕೊಳ್ಳಬಹುದು. ಸರ್ಕಾರಕ್ಕೆ ಯಾವುದೋ ರೀತಿಯ ಒಂದು ಪಾಲುದಾರಿಕೆ ಸಿಗುತ್ತೆ ನಿಮಗೆ, ಸಹಾಯಕ್ಕೆ ಮಾಡಬೇಕಾಗ್ತದೆ ಸರ್ಕಾರಕ್ಕೆ, ನಿಮ್ಮದೇ ಒಂದು ಕಾಂಟ್ರಿಬ್ಯೂಷನ್ ಇರ್ತದೆ ಸರ್ಕಾರಕ್ಕೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ ನೀವು. ಪತಿ ಪತ್ನಿ ಪುತ್ರರಲ್ಲಿ ಸ್ವಲ್ಪ ಕಲಹಗಳಾಗ್ತದೆ, ಅಲ್ಲಿಗಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಉದ್ಯೋಗದಲ್ಲಿ ಎಚ್ಚರಿಕೆಯಿಂದ ನಡ್ಕೊಳ್ಳಿ. ಎಚ್ಚರಿಕೆ ರವಿ ನೋಡಿ, ರವಿ ಒಂದು ಕಡೆ ಒಳ್ಳೆ ಕೊಟ್ಟಿದ್ದಾನೆ, ಒಂದು ಕಡೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ ಅಷ್ಟೇ, ಕೆಟ್ಟದಂತೂ ಮಾಡ್ತಿಲ್ಲ ಪಾಪ. ಎಚ್ಚರಿಕೆ ಕೊಡ್ತಾನೆ, ಏನು ಎಚ್ಚರಿಕೆ ಕೊಡ್ತಾನೆ? ಅಪಾಯಗಳ ಸುರಿಮಳೆ ಆಗ್ತದೆ, ಎಲ್ಲೆಲ್ಲಿ ಜಗಳ ಪ್ರಾರಂಭ ಆಗ್ತದೆ, ನಿಮ್ಮ ಬೇಜವಾಬ್ದಾರಿ ತೊಂದರೆ ಕೊಡೋದಷ್ಟೇ. ಜವಾಬ್ದಾರಿಯುತವಾಗಿ ಉದ್ಯೋಗದಲ್ಲಿರಿ. ನಿಮಗೆ ಯಾರು ಹಿರಿಯ ಅಧಿಕಾರಿಗಳು ಎಷ್ಟು ಕೆಲಸ ಹೇಳಿದ್ದಾರೋ ಅಷ್ಟನ್ನು ಮಾಡಿ.
ಅದಕ್ಕಿಂತ ಹೆಚ್ಚು ಬೇಡ, ಕಡಿಮೆನೂ ಬೇಡ. ಇಲ್ಲ ಅಂದರೆ ರವಿ ದೃಷ್ಟಿ ಎಟ್ ಮಾಡ್ಕೊತೀರಿ. ಮತ್ತು ವಿಪರೀತ ಖರ್ಚುಗಳಾಗುವಂಥ ಚಾನ್ಸಸ್ ಜಾಸ್ತಿ ಕೊಟ್ಬಿಡ್ತಾನೆ. ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಆರೋಗ್ಯ ವಿಚಾರದಲ್ಲಿ ಹುಷಾರಾಗಿರಬೇಕು ಕುಂಭರಾಶಿಯವರು. ಯಾವುದು ತೊಂದರೆ ಆಗ್ತದೆ? ಹೃದಯ ಸಂಬಂಧಿ ಕಾಯಿಲೆಗಳು, ಬೆನ್ನಿನ ಭಾಗಕ್ಕೆ ತೊಂದರೆಗಳಾಗುವಂತಹದ್ದು, ಭುಜ, ಕತ್ತು, ತೋಳುಗಳಿಗೆ, ಪಾದಗಳಿಗೆ ತೊಂದರೆಗಳಾಗ್ತದೆ. ಇದನ್ನು ಭಾಳ ಎಚ್ಚರದಿಂದ ಇಟ್ಕೊಳ್ಳಿ ಕುಂಭರಾಶಿಯವರು. ಭಾಳ ಏಟುಗಳು ಮೂಳೆಗಳೇ ಮುರ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಒಳ್ಳೆ ಕಾಲ ಇದೆ ನಿಮಗೆಲ್ಲ, ಗುರು ಭಾಳ ಚೆನ್ನಾಗಿದ್ದಾನೆ. ಸುಮ್ಮ ಬೇಡ ವಿಚಾರಕ್ಕೆ ಏನೋ ಆಕ್ಸಿಡೆಂಟ್ಗಳು ಮಾಡ್ಕೊಳ್ಳೋದು, ಏನೋ ಕೈಕಾಲು ಮುರ್ಕೊಳ್ಳೋದು ಮಾಡೋಕ್ಕೆ ಹೋಗಬೇಡಿ. ಅಭಿವೃದ್ಧಿ ಮಾಡ್ಕೊಳ್ಳಿ ಮನೆಗೆ. ಮತ್ತು ನಾನಾ ರೀತಿ ಸಂಪಾದನೆ ಚೆನ್ನಾಗಿ ಆಗುವಂಥ ಯೋಗ ಚೆನ್ನಾಗಿದೆ. ಹಾಗೆ ಸಂಪಾದನೆ ಹೆಂಗೆ ಬರುತ್ತೆ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಅಷ್ಟು ಖರ್ಚು ಮಾಡಕ್ಕೆ ಬಿಡ್ತೀರ. ಖರ್ಚಿನ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗ್ತದೆ. ದಾಯಾದಿಗಳ ಕಲಹ ಆಗ್ತದೆ, ಸ್ವಲ್ಪ ಅವರಿಂದ ಆದಷ್ಟು ಅಂತರವನ್ನು ಕಾಪಾಡ್ಕೊಳ್ಳಿ. ಮತ್ತು ನೆರೆಹೊರೆಯವರ ಬಗ್ಗೆ ಎಲ್ಲ ಜಗಳ ಮಾಡೋಕ್ಕೆ, ಏನೋ ಮಾತಾಡೋಕ್ಕೆಲ್ಲ ಹೋಗಬೇಡಿ, ಅದು ತೊಂದರೆ ಆಗ್ತದೆ. ಯಾಕೆಂದರೆ ನಿಮ್ಮ ಲೈಫ್ ಸ್ಟೇ ಲೈಫ್ ಸ್ಟೈಲೇ ಬೇರೆ, ನಿಮ್ಮ ರೀತಿ ನೀತಿನೇ ಬೇರೆ. ನೀವು ಚೆನ್ನಾಗಿ ಬದುಕಿ ಬಾಳುವಂತಹ ವ್ಯಕ್ತಿಗಳು ನೀವೆಲ್ಲ. ಸೊ ನಿಮ್ಮ ಅಭಿವೃದ್ಧಿ ಕೆಲವ್ರಿಗೆ ಆಗೋದೇ ಇಲ್ಲ. ಅವರಿಗೆಲ್ಲ ಅವರು ನಿಮ್ಮಲ್ಲಿ ಏನೋ ಜಗಳ ಮಾಡೋಕೆ ಕಾಯ್ತಾ ಇರ್ತಾರೆ. ಸೊ ನೀವ್ಯಾಕೆ ಜಗಳಕ್ಕೆ ಹೋಗ್ತೀರಿ? ಅಲ್ಲಿಗಡೆ ಬಿಟ್ಬಿಡಿ ಅವ್ರನ್ನ, ಜಾಸ್ತಿ ಹಚ್ಕೊಳ್ಳೋಕ್ಕೆ ಹೋಗಬೇಡಿ ಅವ್ರನ್ನೆಲ್ಲ. ಯಾಕೆಂದರೆ ಆದಷ್ಟು ಕೊಚ್ಚೆ ಮೇಲೆ ಕಲ್ಲು ಹಾಕೋಕ್ಕೆ ಹೋಗಬೇಡಿ. ನಮಗೆ ಯಾಕೆ ಬೇಕು ಅಂತ ಹೊರಗಡೆ ಹೊರ್ಟೋಗಿ ಸರಿ ಹೋಗ್ತದೆ. ಮತ್ತು ನಂಬಿಕೆ ದ್ರೋಹ ಆಗ್ತದೆ. ನೀವು ಸಹಾಯ ಯಾರು ಮಾಡಿರ್ತೀರೋ ಅಂತಹವರೇ ನಿಮಗೆ ದ್ರೋಹ ಮಾಡ್ತಾರೆ. ಪರಸ್ಥಳ ವಾಸ ಮಾಡುವಂತಹದ್ದು ನೋಡೋರಿಗೆ ಎದುರುಕೊಂಡು ನಾವೆಲ್ಲೋ ಹೋಗಬೇಕಾಗ್ತದೆ, ಜಗಳ ಕದನ ಮಾಡ್ಕೊಂಡು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಫೈನಾನ್ಸ್ ಹಾಗೂ ಬ್ಯಾಂಕ್ನಿಂದ ಸಾಲದ ಸಹಾಯಗಳು ಚೆನ್ನಾಗಿ ಸಿಗ್ತದೆ. ಅಭಿವೃದ್ಧಿ ಮಾಡ್ಕೊಳ್ರಿ ನೀವೆಲ್ಲ, ಬೇಕಾದಷ್ಟು ಅನುಕೂಲ ಆಗ್ತದೆ. ನಿಮ್ಮ ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು. ವಿದ್ಯಾರ್ಥಿಗಳಂತೂ ಬಹಳ ಶುಭ ಯೋಗ ಚೆನ್ನಾಗಿದೆ. ನಿಮ್ಮ ಕ್ವಾಲಿಫಿಕೇಷನ್ ಡೆವಲಪ್ ಮಾಡ್ಕೋಬೋದು. ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಕೀರ್ತಿಗಳು ಸಿಗೋದು ಒಂದು ಚಾನ್ಸಸ್ ಚೆನ್ನಾಗಿದೆ. ಮತ್ತು ಒಳ್ಳೆ ತೀರ್ಥಯಾತ್ರೆ ಮಾಡುವಂಥ ಯೋಗನೂ ಭಾಳ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ, ವ್ಯವಹಾರಗಳಿಗೆ, ಕ್ರಯ ವಿಕ್ರಯ ಮಾಡುವಂಥವರಿಗೆ ಅಧಿಕ ಧನ ಲಾಭಗಳಾಗುವಂತಹದ್ದು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಗುರುಬಲ ಚೆನ್ನಾಗಿದ್ದಾಗ ಯಾಕೆ ಬೇಕು ಸಣ್ಣ ಪುಟ್ಟ ಜಗಳಗಳು, ದಾಯಾದಿಗಳೆಲ್ಲ? ಅಕ್ಕಪಕ್ಕ ಜಗಳ ಮಾಡ್ಕೋಬೇಕು. ದುಡಿಯೋ ಕಡೆ ಗಮನವನ್ನು ಕೊಡಿ, ದುಡಿಯೋ ಕಡೆ ಬೆಲೆ ಕೊಡಿ. ಎಲ್ಲಿ ನಿಮ್ಮ ಮಾತು ಕಿಮ್ಮತ್ತಿದೆ, ಬೆಲೆ ಇದೆ, ನೀವಿದ್ದರೆ ಹಣ ಬರುತ್ತೆ ಅಂಥ ಕಡೆ ಕೆಲಸ ಮಾಡಿ. ಈ ಜಗಳ ಕದನವನ್ನು ಬಿಟ್ಟುಬಿಡಿ. ಸ್ತ್ರೀ ಮೂಲಕ ಭಾಗ್ಯಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಈ ರಾಶಿ ಸ್ತ್ರೀಯರಿಗೆ ಆರೋಗ್ಯ ಕೇರ್ಫುಲ್ ಆಗಿರಬೇಕು, ಕೆಡ್ತದೆ. ಕುಂಭರಾಶಿ ಸ್ತ್ರೀಯರು ಆರೋಗ್ಯ ಬಗ್ಗೆ ಗಮನ ಇರಬೇಕು. ದಾನ ಧರ್ಮದ ಬಗ್ಗೆ ಹೆಚ್ಚು ಚಿಂತನೆಗಳನ್ನು ಮಾಡ್ತೀರಿ. ಓ, ನಾನು ಆ ದೇವ್ರಿಗೆ ಹೋಗಬೇಕು, ಈ ದೇವ್ರಿಗೆ ಹೋಗಬೇಕು, ಈ ದಾನ ಆ ದಾನ ಕೊಡು ಕೊಡಿ, ಭಾಳ ಒಳ್ಳೆಯದು. ಇವೆಲ್ಲ ಯಾವಾಗಲೂ ಬರಲ್ಲ ಮನುಷ್ಯಂಗೆ. ಸಾತ್ವಿಕ ಬುದ್ಧಿ, ಸಾತ್ವಿಕ ಕೆಲಸ ಯಾವಾಗಲೂ ಬರೋದಿಲ್ಲ, ಅದು ಎಚ್ಚರ ಆಗೋದೇ ಕಮ್ಮಿ. ಅದು ಬಂದಾಗ ಎಲ್ಲಿ ದಾನ ಮಾಡಬೇಕು, ಎಲ್ಲಿ ಕೊಡಬೇಕು ಅನ್ನೋ ಆಸೆ ಬರುತ್ತೆ ದೇವತೆಗಳ ದೇವರ ಹತ್ರ ಕೊಟ್ಬಿಡಿ, ಕೊಟ್ಟು ನಮಸ್ಕಾರ ಮಾಡ್ಕೊಂಬನ್ನಿ, ಒಳ್ಳೆ ಫಲ ಸಿಗ್ತದೆ. ಮತ್ತು ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ, ಆಭರಣಗಳನ್ನು ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಹೀಗಾಗಿ ಸದ್ವ್ಯಯಗಳು ಇವೆಲ್ಲ ಸದ್ ಒಳ್ಳೆ ಕೆಲಸ ಖರ್ಚಾಗ್ತದೆ. ವಾಹನ ತೊಗೊಳ್ಳೋದು, ಮನೆ ತೊಗೊಳ್ಳೋದು, ಬಂಗಾರ ಬೆಳ್ಳಿ ತೊಗೊಳ್ಳೋದು ಇವೆಲ್ಲ ಒಳ್ಳೆಯ ವ್ಯಯ. ಇದು ಮಾಡಿ ಏನು ತೊಂದರೆ ಬರೋದಿಲ್ಲ. ಮತ್ತು ಉದ್ಯೋಗದಲ್ಲಿ ಕೆಲವು ಸಲ ಅನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡ್ತೀರಿ, ಹುಷಾರಾಗಿರಬೇಕಾಗ್ತದೆ. ಮತ್ತು ಕೆಲವು ಸಲ ಅಪರಿಚಿತರು ಸಹ ನಿಮ್ಗೆ ಸಹಾಯ ಮಾಡ್ತಾರೆ, ನಿಮ್ಗೆ ಗೊತ್ತಿರಲ್ಲ ವ್ಯಕ್ತಿ, ಅಂತಹ ವ್ಯಕ್ತಿಯಿಂದಲೂ ಸಹಾಯಗಳಾಗಿ ಬರ್ತದೆ. ಮತ್ತು ಗುರು ಹಿರಿಯರ ದರ್ಶನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ವ್ಯವಹಾರದಲ್ಲಿ ಕೊಂಡು ಕೊಡುವ ವಿಷಯದಲ್ಲಿ ಬಹಳ ಸಿಕ್ಕುಗಳಿರ್ತದೆ. ವ್ಯವಹಾರ ಮಾಡ್ಬೇಕಾದ್ರೆ ಕೊಡೋದು ತೊಗೊಳ್ಳೋ ವ್ಯತ್ಯಾಸ ಇರ್ತದೆ. ಅಲ್ಲಿ ಪೇಪರ್ ನೋಡ್ಬೇಕು, ಗಮನ ಕೊಡಬೇಕಾಗ್ತದೆ. ಅಲ್ಲಿ ಪತ್ರ ವ್ಯವಹಾರ ನೋಡ್ಕೋಬೇಕಾಗ್ತದೆ, ವ್ಯಕ್ತಿಗಳು ನೋಡಬೇಕಾಗ್ತದೆ. ಸೊ ಯಾವುದೋ ಒಂದು ಮೂಢ ನಂಬಿಕೆ ಮೇಲೆ ಕೊಡೋಕೆ ಹೋಗಬಾರ್ದು, ಹುಷಾರಾಗಿರ್ಬೇಕಾಗ್ತದೆ. ಎಚ್ಚರ ನೋಡ್ಕೊಂಡು ನಿಮ್ಗೆ ಅನುಕೂಲ ಆಗ್ತದೆ. ನಿಮಗೆ ಈ ತಿಂಗಳಲ್ಲಿ ಆಗುವಂಥದ್ದು ಮೇನ್ ಆರೋಗ್ಯ, ಹೃದಯ ಸಂಬಂಧಪಟ್ಟಂಥ ರೋಗ ರುಜಿನಗಳು. ಹಾಗಾಗಿ ತಪ್ಪದೆ ಮೃತ್ಯುಂಜಯನ ಆರಾಧನೆ ಮಾಡ್ಕೋಬೇಕಾಗ್ತದೆ. ಎಷ್ಟು ಮೃತ್ಯುಂಜಯನ ಆರಾಧನೆ ಮಾಡ್ಕೊಂತೀರೋ ಅಷ್ಟು ಒಳ್ಳೆಯದು. ಮತ್ತು ಕುಜನ ಆರಾಧನೆ, ಅಂಗಾರಕನ ಆರಾಧನೆ ಮಾಡುವಂಥದ್ದು. ಆರೋಗ್ಯಕ್ಕೆ ಸಂಬಂಧಪಟ್ಟ ವ್ಯಕ್ತಿನೇ ಕುಜ, ಅಂಗಾರಕ, ರಕ್ತ ಸಂಬಂಧಪಟ್ಟ ದೋಷಗಳು ಬರೋದಲ್ಲೇ ಅಂಗಾರಕ. ಹಾಗಾಗಿ ನವಗ್ರಹ ಶಾಂತಿ, ಕುಜ ಶಾಂತಿ, ಮೃತ್ಯುಂಜಯ ಶಾಂತಿಯನ್ನು ಮಾಡಿಕೊಂಡ್ರೆ ಆಯುಸ್ಸು, ಆರೋಗ್ಯ ಅಭಿವೃದ್ಧಿ ಆಗ್ತದೆ, ವ್ಯವಹಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ. ಎಲ್ಲ ಕೆಲಸಗಳು ಶುಭ ಕೆಲಸವನ್ನು ಶುಭ ಫಲವನ್ನು ಕೊಡ್ತಾರೆ. ನಮಸ್ಕಾರಗಳು.